ವಾರದ ವಿಶೇಷ ದಿನಗಳು. ದಿನಾಂಕ ಒಂಬತ್ತು September ಎರಡು ಸಾವಿರ ಇಪ್ಪತ್ತೈದು, ಹದಿನೈದು September ಎರಡು ಸಾವಿರ ಇಪ್ಪತ್ತೈದು. ಮಂಗಳವಾರ ಒಂಬತ್ತು September ಮಾಸಿಕ ಶಿವರಾತ್ರಿ. ಭಗವಾನ್ ಶಿವನ ಆರಾಧನೆ, ಉಪವಾಸ, ಜಪಧ್ಯಾನಕ್ಕೆ ವಿಶೇಷ. ಬುಧವಾರ ಹತ್ತು September ಭಾದ್ರಪದ ಅಮಾವಾಸ್ಯೆ. ಪಿತೃತರ್ಪಣ ಮತ್ತು ಪಿತೃಶ್ರಾದ್ದಕ್ಕಾಗಿ ಮಹತ್ವದ ದಿನ. ಗುರುವಾರ ಹನ್ನೊಂದು September ಶ್ರಾದ್ದ ಪಾಕ್ಷಿಕ ಪ್ರಾರಂಭ. ಪಿತೃಗಳ ಸ್ಮರಣೆ ಹಾಗೂ ಹೋಮತರ್ಪಣ ಕಾರ್ಯಗಳಿಗೆ ಶುಭ. ಶುಕ್ರವಾರ ಹನ್ನೆರಡು September ವಿನಾಯಕ ಚತುರ್ಥಿ ಉಪವಾಸ. ಗಣಪತಿ ಆರಾಧನೆ, ವಿಘ್ನ ನಿವಾರಣೆಗೆ ವಿಶೇಷ ದಿನ. ಶನಿವಾರ ಹದಿಮೂರು September ವಿಶೇಷ ಉತ್ಸವಗಳಿಲ್ಲ, ಆದರೆ ಶನಿವಾರದಂದು ಶನಿ ದೇವರ ಆರಾಧನೆ ಮತ್ತು ಹನುಮಾನ್ ಪೂಜೆ ಶ್ರೇಯಸ್ಕರ. ಭಾನುವಾರ ಹದಿನಾಲ್ಕು September ಸಂಕಷ್ಟ ಚತುರ್ಥಿ. ಗಣೇಶನ ಉಪವಾಸ ಪೂಜೆಯ ದಿನ, ಸಂಕಷ್ಟ ನಿವಾರಣೆಗೆ ಮಹತ್ವ. ಸೋಮವಾರ ಹದಿನೈದು September ನಾಗ ಪಂಚಮಿ, ಕೆಲವು ಪ್ರದೇಶಗಳಲ್ಲಿ ನಾಗದೇವರ ಆರಾಧನೆ, ಹಾಲಿನ ನೈವೇದ್ಯ. ವಾರದ ಪ್ರಮುಖತೆ. ಈ ವಾರ ಪಿತೃಗಳಿಗೆ ಅರ್ಪಣೆ ಮಾಡುವ ಅಮಾವಾಸ್ಯೆ ಹಾಗೂ ಶ್ರಾದ್ದ ಪಾಕ್ಷಿಕ ಪ್ರಾರಂಭ ಇರುವುದರಿಂದ ಆತ್ಮಶುದ್ಧಿ ಮತ್ತು ದಾನಧರ್ಮ ಹೆಚ್ಚು ಫಲಕಾರಿಯಾಗುತ್ತದೆ. ಗಣೇಶನ ಚತುರ್ಥಿ ಉಪವಾಸ ಹಾಗೂ ಸಂಕಷ್ಟ ಚತುರ್ಥಿ ಈ ವಾರದ ವಿಶೇಷ ಆಕರ್ಷಣೆ.